ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಶುಕ್ರವಾರದಂದು ಕ್ಷೇತ್ರದ ಶಾಸಕರಾದ ಎಚ್.ಬಿ. ಸ್ವರೂಪ್ ಅವರು ಅಂಗವಿಕಲರಿಗೆ ಉಚಿತ ತ್ರಿಚಕ್ರ ನಾಲ್ಕು ವಾಹನಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್.ಬಿ. ಸ್ವರೂಪ್, ಅಂಗವಿಕಲರಿಗೆ ಉಚಿತವಾಗಿ ಹಸ್ತಾಂತರಿಸಿದ ತ್ರಿಚಕ್ರ ವಾಹನಗಳನ್ನು ಅವರು ಸದುಪಯೋಗಪಡಿಸಿಕೊಳ್ಳಬೇಕು. ಹಾಸನ ಕ್ಷೇತ್ರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ತ್ವರಿತಗೊಳಿಸಲಾಗುತ್ತಿದ್ದು, ಈ ರೀತಿ ಕಾರ್ಯಕ್ರಮವು ಅಂಗವಿಕಲರ ಸ್ವಾಯತ್ತತೆಯನ್ನ ಮತ್ತು ಸಾಮಾಜಿಕ ಒಗ್ಗಟ್ಟನ್ನು ಹೆಚ್ಚಿಸುವಲ್ಲಿ ಮಹತ್ವಪೂರ್ಣವಾಗಿದೆ ಅಂತ ಅವರು ಹೇಳಿದರು.
ಏನು ಅಂಗವಿಕಲರಿಗೆ ತ್ರಿಚಕ್ರ ವಾಹನ ಕೊಡುವಂಥ ಒಂದು ಫಲಾನುಭವಿಗಳಿಗೆ ನಾಲ್ಕು ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೆ ಇವತ್ತೇನು ವಿತರಣೆ ಕೂಡ ಮಾಡಿದ್ವಿ. ಎಲ್ಲರೂ ಕೂಡ ಅವರೇ ಒಂದು ಉತ್ತಮವಾದ ಗುಣಮಟ್ಟದ ಒಂದು ತ್ರಿಚಕ್ರ ವಾಹನ ಕೂಡ ಕೊಟ್ಟಿದ್ದಾರೆ ತಾಲೂಕು ಪಂಚಾಯತಿ ವತಿಯಿಂದ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು, ಅವರು ಬೇರೆ ರೀತಿ ಅದನ್ನು ಮಾಡಬಾರ್ದು ಅಂತ ನಾನು ಕೂಡ ಅವರಲ್ಲಿ ಕೇಳ್ತಾ, ಇವತ್ತು ಅದೇ ರೀತಿ ಇವತ್ತು ಪುರಧಾಮದಲ್ಲೂ ಕೂಡ ಒಂದು ಹಳೆ ಏನು ಒಂದು ಕೆಬಿ ಒಂದು ಲೈನ್ ಇತ್ತು, ಅದನ್ನು ಕೂಡ ಇವತ್ತು ಬದಲಾವಣೆ ಮಾಡೋ ಮುಖಾಂತರ ಏನು ಒಂದು ಅನುದಾನದಲ್ಲಿ ಕೆಬಿ ಅವ್ರದ್ದು ಒಂದು ಅನುದಾನದಲ್ಲಿ ಹಳೆಯ ಒಂದು ಏನು ಕೆಬಿ ಲೈನ್ನ ತೆಗೆದು, ಫೀಡರ್ ಲೈನ್ನ ತೆಗೆದು ಇವತ್ತು ಹೊಸದಾಗಿ ಮಾಡುವಂಥ ಇವತ್ತು ಕಾರ್ಯಕ್ರಮ ಕೂಡ ಚಾಲನೆ ಕೊಟ್ಟಿವಿ. ಹಲವಾರು ಕೆಲಸ ಕಾರ್ಯಗಳು ಇವತ್ತು ಹಾಸನ ವಿಧಾನಸಭೆ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದು ಕೂಡ ತಮ್ಮ ಒಂದೆಲ್ಲ ಹಾಸನ ನಮ್ಮ ಪಾಲಿಕೆ ವತಿಯಿಂದಲೂ ಕೂಡ ಇನ್ನು 37ರಲ್ಲಿ ಸೇರ್ಪಡೆ ಆಗಿದೆ. ಸರ್ಕಾರದಿಂದ ಕೂಡ ಯಾವುದೇ ಅನುದಾನ ಬಂದಿಲ್ಲ. ಆದರೂ ಕೂಡ ಒಂದು ನಗರಸಭೆಯ ಒಂದು ಏನು ನಮ್ಮ ಕಂದಾಯ ಏನು ಕಟ್ತಾ ಇದೀವಿ ಅದರಲ್ಲೇ ಒಂದು ಟ್ಯಾಕ್ಸ್ ಫಿಕ್ಸೇಷನ್ ಇದೆ. ಅದರಲ್ಲೇ ಕೂಡ ಒಂದು ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಕಾಮಗಾರಿಗಳನ್ನ ಕೈ ಎತ್ಕೊಂಡು ಅದನ್ನು ಕೂಡ ನಾವು ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಮಾಡ್ತೀವಿ. ಎಲ್ಲ ಹಾಸನ
ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಬಿ. ಸ್ವರೂಪ್ ಹಾಗೂ ಮತ್ತೆ ಇನ್ನಿತರರು ಉಪಸ್ಥಿತರಿದ್ದರು.